ಹಾಯ್ ಗೆಳೆಯರೇ, Ramya GK Story ಚಾನೆಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ಕನ್ನಡಿಗರ ಚಾನೆಲ್ ಅನ್ನು.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಪಂಡಿತ್ ಶ್ರೀ ರಘುನಂದನ್ ಭಟ್. ಸ್ತ್ರೀ ಪುರುಷ ವಶೀಕರಣ, ಪ್ರೇಮ ವಿಚಾರ, ಸಾಲ ಬಾಧೆ, ವ್ಯಾಪಾರದಲ್ಲಿ ಕಷ್ಟ ನಷ್ಟ, ಜಾಗದ ತಕರಾರು, ಪ್ರೇತ ಬಾಧೆ, ದಾಂಪತ್ಯದಲ್ಲಿನ ಸಮಸ್ಯೆ ಹಾಗೂ ಎಲ್ಲಿಯೂ ಪರಿಹಾರವಾಗದ ಯಾವುದೇ ಗುಪ್ತ ಕಠಿಣ ಸಮಸ್ಯೆಗಳೇನೇ ಇದ್ದರೂ ಕೆಲವೇ ದಿನಗಳಲ್ಲಿ ಗ್ಯಾರಂಟಿ ಪರಿಹಾರಕ್ಕಾಗಿ ಇಂದೇ ಗುರೂಜಿ ಪಂಡಿತ್ ಶ್ರೀ ರಘುನಂದನ್ ಭಟ್ ಅವರನ್ನು ಸಂಪರ್ಕಿಸಿ. Double nine seven double two three double zero three zero ಒಂಬತ್ತು ಒಂಬತ್ತು ಏಳು ಎರಡು ಎರಡು ಮೂರು ಸೊನ್ನೆ ಸೊನ್ನೆ ಮೂರು ಸೊನ್ನೆ.
ಹಾಯ್ ಗೆಳೆಯರೇ, ನಾನು ಸತ್ಯಪ್ಪ. ನಾನು ಉತ್ತರ ಕರ್ನಾಟಕದವನಾಗಿದ್ದು ಎಂಟು ವರ್ಷಗಳ ಹಿಂದೆ ನಡೆದ ಒಂದು ಘಟನೆಯ ಬಗ್ಗೆ ಇವತ್ತು ನಿಮಗೆ ಹೇಳುತ್ತೇನೆ. ನಾನು ರೂಮಿನಲ್ಲಿ ಇದ್ದುಕೊಂಡು ಸರ್ಕಾರಿ ಹುದ್ದೆ ಸಲುವಾಗಿ ಓದುತ್ತಿದ್ದೆ. ಆದರೆ ನಾನು ಸಿಟಿಯಲ್ಲಿ ಇದ್ದದ್ದರಿಂದ ಮನೆಯಲ್ಲಿ ಕೂಡ ನನಗೆ ಕಡಿಮೆ ಹಣವನ್ನು ಹಾಕುತ್ತಿದ್ದರು. ಇದರಿಂದ ಕೆಲವೊಮ್ಮೆ ನನಗೆ ಬಹಳ ಕಷ್ಟ ಎದುರಾಗುತ್ತಿತ್ತು. ನಾನು ಹಲವರ ಬಳಿ ಸಾಲವನ್ನು ತೆಗೆದುಕೊಂಡಿದ್ದೆ. ನನ್ನೊಂದಿಗೆ ಇದ್ದ ಸ್ನೇಹಿತರು ಕೂಡ ನನಗೆ ಸಾಕಷ್ಟು ಸಾಲವನ್ನು ನೀಡಿದ್ದರು. ಆದರೆ ಅವರಿಗೆ ಪ್ರತಿ ಬಾರಿ ನನಗೆ ಹಣವನ್ನು ಕೇಳಲು ಕಷ್ಟ ಎನ್ನಿಸುತ್ತಿತ್ತು. ಹೀಗಾಗಿ ಒಂದು ದಿನ ನಾನು ಪಾರ್ಟ್ ಟೈಮ್ ಕೆಲಸ ಮಾಡಬೇಕೆಂದು ನಿರ್ಧಾರ ಮಾಡಿದೆ. ಆದರೆ ಹೀಗೆ ಕೆಲಸಕ್ಕೆ ಹೋದಾಗ ಅಂಗಡಿ ಮಾಲೀಕರು ಅ ಇವುಗಳು ಪೂರ್ತಿ ಡ್ಯೂಟಿ ಮಾಡುವೆ ಎಂದು ಹೇಳಿದರು. ಆಗಬೇಕಾದರೆ ಮಾತನಾಡಲೇಬೇಕು, ಇಲ್ಲ ಹಾಗಾದರೆ ನನ್ನ ಕೆಲಸದಿಂದ ಕಿತ್ತು ಹಾಕುತ್ತಾರೆ ಎಂಬುದು ನನಗೆ ಎನಿಸಿತು. ಆಗ ಒಂದು ದಿನ ನಾನು ನನಗೆ ಗೊತ್ತಿರುವ ಬಗ್ಗೆ ಹಲವಾರು ಕಡೆಗೆ ಹಲವಾರು ಜನರ ಬಳಿ ಕೆಲಸದ ಬಗ್ಗೆ ವಿಚಾರಿಸಿದೆ. ಯಾವುದೇ ಉಪಯೋಗಕ್ಕೆ ಬರಲಿಲ್ಲ. ಒಂದು ದಿನ ಕತೆಗಳನ್ನು ಓದುವಾಗ ಆನ್ಲೈನ್ನಲ್ಲಿ ಒಂದು ಜಾಹೀರಾತು ನೋಡಿ ಅದರಲ್ಲಿ ಅವರು ಕೆಳಗೆ ನಂಬರ್ ಕೂಡ ಕೊಟ್ಟಿದ್ದರು. ನಾನು ಕೂಡಲೇ ಅದನ್ನು ತಗೊಂಡು ನಂಬರ್ ಡಯಲ್ ಮಾಡಿಕೊಂಡೆ. ಆದರೆ ಅವರಿಗೆ ಫೋನ್ ಮಾಡಲಿಲ್ಲ. ಹೀಗೆ ಮತ್ತೆ ಎಲ್ಲಾ ಕಡೆಗೆ ಕೆಲಸ ಕೇಳಿದಾಗ ಎಲ್ಲಿಯೂ ಸಿಗಲಿಲ್ಲ. ಇಲ್ಲ, ಆಮೇಲೆ ಏನಾದರೂ ಮಾಡಿ ದುಡ್ಡು ಸಂಪಾದನೆ ಮಾಡಬೇಕು ಎಂದು ನಿರ್ಧರಿಸಿ ಅವತ್ತು ಆ ನಂಬರ್ಗೆ ಫೋನ್ ಮಾಡಿದೆ. ಆ ಕಡೆಯಿಂದ ಅವರು ಚೆನ್ನಾಗಿಯೇ ಮಾತನಾಡಿದರು. ಅವರು ನನ್ನ ಹೆಸರು, ಊರು, ವಿಳಾಸ ಎಲ್ಲವನ್ನೂ ಕೇಳಿದರು. ನಾನು ಆ ವೇಳೆ ನನ್ನ ಊರಿನ ವಿಳಾಸವನ್ನು ನೀಡದೆ ಬೇರೆ ರೂಮಿನ ವಿಳಾಸ ನೀಡಿದೆ. ಅಲ್ಲದೆ ಎಲ್ಲಿಯೂ ನನ್ನ ಹೆಸರು, ಫೋನ್ ನಂಬರ್ ಕೊಡಬಾರದು, ಕೊಟ್ಟರೆ ನನಗೆ ಕಷ್ಟ ಎಂದು ಹೇಳಿದಾಗ ಅವರು ಈ ಬಗ್ಗೆ ಚಿಂತೆ ಮಾಡಬೇಡಿ, ನಾವು ಎಲ್ಲವನ್ನೂ ನೋಡಿಕೊಳ್ಳುತ್ತೇವೆ, ಆದರೆ ನಾವು ಹೇಳಿದ್ದಲ್ಲಿಗೆ ನೀನು ಹೋಗಿ ಬರಬೇಕು ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿದೆ. ಆಮೇಲೆ ನಾನು ಏನು ಕೆಲಸ ಎಂದು ಕೇಳಿದಾಗ ಅವರು ಇದು ಬೇರೆ ರೀತಿಯ ಕೆಲಸ, ನೀನು ಪ್ರತಿ ಬಾರಿ ಹೋದಾಗ ನಿನಗೆ ದುಡ್ಡು ಸಿಗುತ್ತದೆ ಎಂದು ಎಲ್ಲವನ್ನೂ ಹೇಳಿದರು. ಅದನ್ನು ಕೇಳಿ ಅಚ್ಚರಿ ಎನಿಸಿತು. ಆಗ ನಾನು ಇಷ್ಟೊಂದು ದುಡ್ಡು ಹೇಗೆ ಕೊಡುತ್ತಾರೆ ಎಂಬುದನ್ನು ಕೇಳಿದಾಗ ಅವರು ಎಲ್ಲವನ್ನೂ ಬಿಡಿಸಿ ಹೇಳಿದರು. ಆಗ ನನಗೆ ಇನ್ನಷ್ಟು ಭಯವಾಯಿತು. ಅವರು ಏನು ಚಿಂತೆ ಮಾಡಬೇಡ, ಯಾರಿಗೂ ಗೊತ್ತಾಗುವುದಿಲ್ಲ, ಆದರೆ ಮೊದಲಿಗೆ ನೀನು ಸಾವಿರ ರೂಪಾಯಿ ಕೊಡಬೇಕು ಎಂದು ಹೇಳಿದರು. ಆದಾಗ್ಯೂ ನಾನು ನನಗೆ ಅಷ್ಟೊಂದು ಆಗುವುದಿಲ್ಲ, ನನ್ನ ಹತ್ತಿರ ದುಡ್ಡಿಲ್ಲ, ನಮ್ಮದು ಬಡತನದ ಕುಟುಂಬ ಎಂದು ಹೇಳಿದಾಗ ಅವರು ಸರಿ, ಹಾಗಿದ್ದರೆ ನಾಲ್ಕು ಸಾವಿರ ಕೊಡಬೇಕು ಎಂದು ಹೇಳಿದರು.
ನಾನು ಅವರ ಅಕೌಂಟ್ಗೆ ದುಡ್ಡು ಹಾಕಿದೆ. ಎರಡು ದಿನ ನನಗೆ ಫೋನ್ ಬರಲೇ ಇಲ್ಲ. ಆಮೇಲೆ ನನಗೆ ನಾನು ದುಡ್ಡು ಕಳೆದುಕೊಂಡೆ ಎಂದು ಎನಿಸಿ ತೊಡಗಿತು. ಅವರಿಗೆ ಕೇಳಿದಾಗ ಸ್ವಲ್ಪ ಕಾಯಬೇಕು ಎಂದು ಹೇಳಿದರು. ನಾನು ಸರಿ ಎಂದು ಹೇಳುತ್ತಲೇ ಇದ್ದೆ. ಕೊನೆಗೆ ಒಂದು ವಾರದ ಬಳಿಕ ಅವರು ಒಬ್ಬರ ವಿಳಾಸ ಕಳಿಸಿ, ಇವರಿಗೆ ಸಾಯಂಕಾಲ ಭೇಟಿಯಾಗು, ಎಲ್ಲ ಮಾತನಾಡಿದ್ದೇವೆ ಎಂದು ಹೇಳಿದರು. ನಾನು ಬಸ್ ಹಿಡಿದು ಅವರ ಮನೆಗೆ ಹೋದಾಗ ಸುಮಾರು ಆರು ಗಂಟೆಯಾಗಿತ್ತು. ನಾನು ಅವರ ಮನೆಯ ಹತ್ತಿರವೇ ನಿಂತುಕೊಂಡಿದ್ದೆ, ಆದರೆ ನನಗೆ ಭಯವಾಗುತ್ತಿತ್ತು. ನಾನು ಏನು ಮಾಡಬೇಕೆಂದು ಗೊತ್ತಾಗದೆ ರಸ್ತೆ ಬದಿ ನಿಂತಿದ್ದೇನೆ. ನನಗೆ ಕೆಲಸ ಕೊಟ್ಟವರು ಫೋನ್ ಮಾಡಿ, ಇನ್ನೂ ಹೋಗಿಲ್ಲ, ಅವರ ಕಡೆಯಿಂದ ದುಡ್ಡು ತೆಗೆದುಕೊಂಡಿದ್ದೇವೆ, ನಿನಗೆ ಮೊದಲೇ ಯಾವ ಕೆಲಸ ಅಂದ್ರೆ ಹೇಳಿದ್ದೇವೆ, ಹೆದರಬೇಡ, ಹೋಗು ಎಂದರು. ಆಗ ನಾನು ಅಲ್ಲೇ ವಿಚಾರ ಮಾಡುತ್ತಾ ನಿಂತಿದ್ದೆ. ಹೋಗದಿದ್ದರೆ ನನ್ನ ದುಡ್ಡು ಕೂಡ ನನಗೆ ಸಿಗುವುದಿಲ್ಲ ಎಂದು ಎಲ್ಲ ಯೋಚಿಸಿ ಕೊನೆಗೆ ಆಗಿದ್ದು ಆಗಲಿ ಎಂದು ಮೇಲೆ ಹೊಂದು ಅವರು ಕೊಟ್ಟ ವಿಳಾಸಕ್ಕೆ ಹೋಗಿ ಬಾಗಿಲು ಬಡಿದಾಗ ಸುಷ್ಮಿತಾ ಎ ಎನ್ನುವರು ಬಾಗಿಲು ತೆಗೆದು ಒಳಗೆ ಬರುವಂತೆ ಹೇಳಿದರು. ನಾನು ಹೆದರುತ್ತಲೇ ಅವರ ಮನೆಗೆ ಹೋಗಿ ಒಳಗೆ ಕೂತಿದ್ದೆ. ಆಗ ಅವರು ನನಗೆ ಚಹಾ ಕುಡಿಯಲು ಮಾಡಿಕೊಟ್ಟರು. ಆಮೇಲೆ ಅವರು ನನ್ನ ಬಗ್ಗೆ ಎಲ್ಲವನ್ನೂ ಹೇಳಿದರು. ನಾನು ಓದಲು ಬಂದದ್ದಾಗಿ, ನನಗೆ ಹಣದ ಅವಶ್ಯಕತೆ ಇರುವುದಾಗಿ ಹೇಳಿದೆ. ಆಗ ಅವರು ಈ ಮೊದಲು ಯಾವಾಗಾದರೂ ಯಾರ ಜೊತೆಗೆ ಸೇರಿದೀಯಾ ಎಂದು ಕೇಳಿದಾಗ ನಾನು ಇಲ್ಲಿ ಇದೇ ಮೊದಲ ಬಾರಿ ಕೆಲಸ ಎಂದು ಹೇಳಿದೆ. ಆಗ ಅವರು ನಕ್ಕು ಸುಮ್ಮನಾದರು. ಆಮೇಲೆ ಅವರು, ಸರಿ, ಹಾಗಾದರೆ ಹೆದರಬೇಡ, ನಾನು ಎಲ್ಲವನ್ನೂ ನಿನಗೆ ಹೇಳಿಕೊಡುತ್ತೇನೆ ಎಂದು ಹೇಳಿದರು. ಆದರೆ ನನಗೆ ಮಾತ್ರ ಹೆದರಿಕೆ ಆಗುತ್ತಲೇ ಇತ್ತು. ನಾನು ಇದೇ ರೀತಿಯ ಸಮಸ್ಯೆಯಲ್ಲಿ ಸಿಲುಕಿದೆ ಎಂದು ಚಿಂತಿಸುತ್ತಾ ಕೂತಿದ್ದೆ. ಅವರು, ಹೆದರಬೇಡ, ಇದು ನನ್ನ ಮನೆ, ನಾನು ಬೇರೆ ಊರಿನಲ್ಲಿ ಇರುತ್ತೇನೆ, ಇಲ್ಲಿ ಯಾವಾಗಾದರೂ ಬಂದು ಹೋಗುತ್ತೇನೆ ಎಂದು ಹೇಳಿದರು. ಆಗ ಅವರು, ಇವತ್ತು ಏನು ಬೇಡ, ನೀನು ಹೋಗು, ನೀನು ಒಂದು ವಾರ ಬಿಟ್ಟು ಬಾ, ಏಕೆಂದರೆ ನೀನು ಹೆದರಿದ್ದೀಯಾ ಎಂದು ಹೇಳಿದರು. ನಾನು ಅಲ್ಲಿಂದ ಕೂಡಲೇ ಬಂದು ಬಿಟ್ಟೆ. ಆದರೆ ನನಗೆ ಕೆಲಸ ನೀಡಿದವರು ದುಡ್ಡು ತಗೊಂಡಿದ್ದರು. ನನಗೆ ಏನು ಮಾಡುವುದು ಗೊತ್ತಾಗದೆ ಸುಮ್ಮನೆ ಇದ್ದೆ. ಆಮೇಲೆ ಅಲ್ಲಿಂದ ಬರುವಾಗ ಅವರು ನನಗೆ ಫೋನ್ ಮಾಡುವಂತೆ ಹೇಳಿ ತಮ್ಮ ನಂಬರ್ ಕೊಟ್ಟರು. ಆಮೇಲೆ ಅವರನ್ನ ನನ್ನಲ್ಲಿ ಒಂದು ವಾರದಲ್ಲಿ ಗೆಳೆಯತ್ವ ಬೆಳೆಯಿತು. ಅವರು ಬೇರೆ ಬೇರೆ ಫೋಟೋಗಳನ್ನು ಕಳಿಸುತ್ತಿದ್ದರು. ಆ ಫೋಟೋಗಳನ್ನು ನೋಡಿ ನನ್ನ ಕಣ್ಣಿನ್ನೇ ನಾನು ನಂಬದಂತೆ ಆಗಿತ್ತು. ಅವರು ನೋಡಲು ಅಷ್ಟೇನೂ ಅಂದವಾಗಿಲ್ಲ ಎಂದುವಿ ಅವರ ಮುಖದಲ್ಲಿ ಹೊಳಪು ಇತ್ತು. ಹೀಗೆ ಒಂದು ವಾರದ ಬಳಿಕ ಅವರು ಮನೆಯ ಕಡೆ ಬರುವಂತೆ ಹೇಳಿದರು. ಈ ಬಾರಿ ನಾನು ಖುಷಿಯಿಂದ ಹೋದಾಗ ಅವರು ಮನೆಯಲ್ಲಿ ಇದ್ದರು. ನಾನು ಹೋದ ಮೇಲೆ ಅವರು ನನ್ನನ್ನು ಕೂರಿಸಿ ನನಗೆ ಕುಡಿಯಲು ನೀರು ಕೊಟ್ಟರು. ಹೀಗೆ ಮಾತನಾಡುವಾಗ ಅವರು ತಮ್ಮ ಯಜಮಾನ ಪ್ರತಿದಿನ ದುಡಿಯಲು ಹೋಗಿ ಬಂದು ಸುಸ್ತಾಗಿ ಬೀಳುತ್ತಾರೆ, ಹೀಗಾಗಿ ಅವರಿಗೆ ನನ್ನ ಬಗ್ಗೆ ಕಾಳಜಿ ಇಲ್ಲ, ನಾನು ಸಂತೋಷವಾಗಿಲ್ಲ, ಪ್ರತಿದಿನ ಕೈ ಕೆಲಸ ಮಾಡುತ್ತೇನೆ. ಹೀಗಾಗಿ ಈ ಕೆಲಸಕ್ಕೆ ನಿನ್ನ ಸಹಾಯವನ್ನು ಕೇಳುತ್ತಿದ್ದೇನೆ. ಯಾರಿಗೂ ಹೇಳಬಾರದು ಎಂದು ಹೇಳಿದರು. ನಾನು ಕೂಡ ಅವರಿಗೆ ಅದೇ ಮಾತನ್ನು ಹೇಳಿದ್ದೇನೆ. ಆಮೇಲೆ ಅವರು, ನೋಡು, ನೀನು ಅವರಿಗಾಗಿ ಕೆಲಸ ಮಾಡಿದರೆ ನಿನ್ನ ಜೀವನವನ್ನು ಹಾಳು ಮಾಡುತ್ತಾರೆ. ಅವರು ಕೊಡುವಷ್ಟು ಹಣವನ್ನು ನಾನೇ ಕೊಡುತ್ತೇನೆ. ನೀನು ಬೇರೆ ಎಲ್ಲಿಯೂ ಹೋಗಬೇಡ, ಆದರೆ ಇಲ್ಲಿಯೇ ಬರಬೇಕು. ನಾನು ಸಂತೋಷವಾಗಿ ಇರಬೇಕು ಎಂದು ಹೇಳಿದರು. ನಾನು ಸ್ವಲ್ಪ ಹೊತ್ತು ಯೋಚಿಸಿ ಸರಿಯೇ ಎಂದು ಹೇಳಿದೆ. ಆಮೇಲೆ ಎಲ್ಲವನ್ನೂ ಮಾತನಾಡಿದ ಮೇಲೆ ಅವರು ಸರಿ, ಒಳಗೆ ಹೋಗೋಣ ಎಂದು ಕರೆದುಕೊಂಡು ಹೋದರು. ಅಲ್ಲಿ ದೊಡ್ಡದಾಗಿ ಒಂದು ಟಿವಿ ಇತ್ತು. ಅದರಲ್ಲಿ ಅದಾಗಲೇ ಒಂದು ಸಿನಿಮಾ ಓಡುತ್ತಾ ಇತ್ತು. ಇಬ್ಬರೂ ಅದನ್ನು ನೋಡುತ್ತಾ ಕುತುಂಬಿಕೊಂಡಿದ್ದರು. ಕೂತೆವು. ಹೀಗೆ ನೋಡುತ್ತಾ ಕೂತ ಕೆಲ ಹೊತ್ತಿನಲ್ಲಿಯೇ ನಾನು ಅಲ್ಲಿಯೇ ಆ ಕೆಲಸವನ್ನು ಮಾಡಿದೆ. ನಾನು ಆ ಅದಲ್ಲಿ ಬರುತ್ತಿದ್ದಂತೆ ನಟನೆ ಮಾಡಿದ್ದೆ. ಸ್ವಲ್ಪ ಹೊತ್ತಿನ ನಂತರ ಅವರು, ನೀನು ಚೆನ್ನಾಗಿ ಕಲಿಯಬೇಕು, ಇಲ್ಲದಿದ್ದರೆ ಜೀವನದಲ್ಲಿ ಕಷ್ಟ ಆಗುತ್ತದೆ. ಇಷ್ಟು ವೇಗವಾಗಿ ನೀನು ಕೆಲಸ ಮಾಡಿದರೆ ಕಷ್ಟ ಆಗುತ್ತದೆ. ಸ್ವಲ್ಪ ನಿಧಾನವಾಗಿ ಕೆಲಸ ಮಾಡಬೇಕು ಈ ಎಂದು ನನಗೆ ಬುದ್ಧಿ ಹೇಳಿದರು. ನಾನು ಸರಿಯೇ ಅಂತ ಹೇಳಿದೆ. ಆಮೇಲೆ ನನಗೆ ಕೆಲಸದ ಪಗರಾಯ್ತು ಐದು ಸಾವಿರ ರೂಪಾಯಿ ನೀಡಿದರು. ಅಷ್ಟೊಂದು ಹಣವನ್ನು ನೋಡಿ ನನಗೆ ಸಾಕಷ್ಟು ಖುಷಿಯಾಗಿತ್ತು. ಆಮೇಲೆ ನನ್ನ ಓದಿನತ್ತ ಗಮನಹರಿಸಿದೆ. ಆಮೇಲೆ ಅವರು ತಿನ್ನಲು ಬಿರಿಯಾನಿಯನ್ನು ತರಿಸಿದರು. ಸಾಯಂಕಾಲ ಅಲ್ಲಿಂದ ಹೊರಡುವಾಗ ಅವರು, ಮರು ಯಾವಾಗ ವಾಪಸ್ ಕೆಲಸಕ್ಕೆ ಬರುತ್ತೀಯ ಎಂದು ಕೇಳಿದರು. ಮರು ಯಾವಾಗಾದರೂ ಬಂದು ಹೋಗುತ್ತೇನೆ ಎಂದು ಹೇಳಿದಾಗ ಅವರು ಸರಿಯೇ ಎಂದು ಹೇಳಿದರು. ಆಗ ಅವರು, ನಿನ್ನ ಹಳೆಯ ಫೋನ್ ನಂಬರ್ ತೆಗೆದುಹಾಕಿ ಹೊಸ ನಂಬರ್ ತಗೋ, ಅದನ್ನು ಬೇರೆ ಯಾರಿಗೂ ಕೊಡಬೇಡ ಎಂದು ಹೇಳಿದರು. ಇದು ನನ್ನ ಹೊಸ ಫೋನ್ ನಂಬರ್ ಎ ಎಂದು ನಾನು ಕೂಡ ನನ್ನ ನಂಬರ್ ಬದಲಾಯಿಸಿದ್ದೇನೆ ಎಂದು ಹೊಸ ನಂಬರ್ ಕೊಟ್ಟರು. ಆಮೇಲೆ ನಾನು, ನೀವು ಈಗ ಏನು ಮಾಡುತ್ತೀರಿ ಎಂದು ಕೇಳಿದಾಗ ಅವರು, ಕಂಪನಿ ಕೆಲಸ ಇದೆ ಎಂದು ಹೇಳಿದರು. ಆಗ ನಾನು, ನೀವು ಹೋಗಿ ನಿಮ್ಮ ಕಂಪನಿಯಲ್ಲಿನ ಕೆಲಸ ಮುಗಿಸಿಕೊಳ್ಳಿ, ಆದರೆ ನಾನು ಒಂದೆರಡು ದಿನ ಬಿಟ್ಟು ಬರುತ್ತೇನೆ ಎಂದಾಗ ಅವರು ನನ್ನ ಮುಖವನ್ನೇ ನೋಡುತ್ತಿದ್ದರು. ನಾನು ಸರಿಯೇ ಅಂತ ಹೇಳಿ ಮಾರನೇ ದಿನ ಹೊಸ ನಂಬರ್ ತಗೊಂಡು ಅವರಿಗೆ ಕೊಟ್ಟೆ. ಆಮೇಲೆ ಅವರು, ಪ್ರತಿದಿನ ಮಾತ್ರ ಬಂದು ಕೆಲಸ ಮಾಡಿದರೆ ಹೆಚ್ಚಿಗೆ ದುಡ್ಡು ಕೊಡುತ್ತೇನೆ ಎಂದು ಹೇಳಿದರು. ನಾನು ಸರಿಯೇ ಎಂದು ಹೇಳಿ ಪ್ರತಿದಿನ ಕೆಲಸಕ್ಕೆ ಹೋಗುತ್ತಿದ್ದೆ. ಆದರೆ ಒಂದು ದಿನ ನನ್ನ ಮೇಲೆ ನನಗೆ ಬೇಜಾರು ಎನಿಸಿತು ತೊಡಗಿತು. ಇದಾದ ಮೇಲೆ ನಾನು ಕೆಲಸಕ್ಕೆ ಹೋಗುವುದನ್ನು ಬಿಟ್ಟುಬಿಟ್ಟೆ, ಏಕೆಂದರೆ ಸಮಯಕ್ಕೆ ಅನುಸಾರವಾಗಿ ನಾನು ನನ್ನ ನಿರ್ಧಾರಗಳನ್ನು ಬದಲಾಯಿಸಿಕೊಂಡಿದ್ದೆ. ಇದರಿಂದ ನನಗೆ ಸಹಾಯ ಎನಿಸಿತು. ಸಹಿತ ಮುಂದೆ ನನಗೆ ತೊಂದರೆ ಆಗಬಾರದು ಎಂದು ಮುಂದಾಲೋಚನೆ ಮಾಡಿದ್ದೆ. ಹೀಗಾಗಿ ನನ್ನ ಮೇಲೆ ಯಾವುದೇ ತೊಂದರೆ ಆಗಲಿಲ್ಲ. ಯಾರಾದರೂ ತಪ್ಪು ಮಾಡಿದಾಗ ಅದನ್ನು ಬೇಗನೆ ತಿದ್ದಿಕೊಳ್ಳಲು ಪ್ರಯತ್ನಿಸಿ, ಬೇರೆ ಬೇರೆ ಕೆಲಸದ ಸಲುವಾಗಿ ಯಾರೂ ಮುಂದಾಗಿ ಜೀವನ ಹಾಳು ಮಾಡಿಕೊಳ್ಳಬಾರದು ಎಂಬುದು ನನ್ನ ಅನಿಸಿಕೆಯಾಗಿದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಕೇಳಿದ್ದಕ್ಕಾಗಿ ಧನ್ಯವಾದಗಳು.